ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ UI ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡ UI ಸಿನಿಮಾಗೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ. ರಾಜಧಾನಿ ಮಾತ್ರವಲ್ಲದೆ ದೇಶ ವಿದೇಶಗಳ ಪರದೆಯಲ್ಲಿ ಉಪ್ಪಿಯ ಅಬ್ಬರಕ್ಕೆ ಇಡೀ ಚಿತ್ರರಂಗವೇ ಶೇಕ್ ಶೇಕ್ ಆಗಿದೆ. ಹೀಗಿರಬೇಕಾದ್ರೆ ಕರಾವಳಿಯಲ್ಲಿ UI ಚಿತ್ರಕ್ಕೆ ಹೇಗಿದೆ ರೆಸ್ಪಾನ್ಸ್ ಅನ್ನುವ ಕುತೂಹಲ ಅದೆಷ್ಟೋ ಮಂದಿಗಿದೆ. ಆದರೆ ಈ ಒಂದು ವಿಡಿಯೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
ಹೌದು, ಯೋಗೀಶ್ ಕುಂಬ್ರ ಅನ್ನೋರು ತಮ್ಮ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದು UI ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ವೀಕ್ಷಿಸಿದ ಬಳಿಕ ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತೋ ಅವೆಲ್ಲವನ್ನ ಹಾಗೆ ನೈಜವಾಗಿ ಕಟ್ಟಿಕೊಟ್ಟಿದ್ದಾರೆ ಉಪ್ಪಿ. ಪ್ರತಿಯೊಂದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕೊನೆಗೆ ಉತ್ತರ ಹಾಗೆ ಟೀಕೆಯನ್ನು ಕೂಡ ಅವರೇ ಮಾಡಿದ್ದಾರೆ. ಈ ಮೂಲಕ ಪ್ರೇಕ್ಷಕರ ಭಾವನೆಯನ್ನು ಅವರೇ ಹೇಳಿದ್ದಾರೆ. ಹೀಗಾಗಿ ಪ್ರೇಕ್ಷಕನಿಗೆ ಹೇಳೋದಕ್ಕೆ ಏನು ಉಳಿಯೋದಿಲ್ಲ. ಇದರಿಂದ ಸಿನಿಮಾ ತುಂಬಾನೇ ಹತ್ತಿರ ಅನ್ಸುತ್ತೆ ಎಂದು ಹೇಳ್ತಾರೆ ಯೋಗೀಶ್.
ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ.
ಅಂದ ಹಾಗೆ ಇವರು ಈ ಸಿನಿಮಾವನ್ನ ಪುತ್ತೂರಿನಲ್ಲಿ ವೀಕ್ಷಿಸಿದ್ದಾರೆ. ಪ್ರೇಕ್ಷಕರು ಚಿತ್ರಮಂದಿರದಿಂದ ಹೊರಬಂದಾಗ ಅವರಿಗೆ ಅನೇಕ ಪ್ರಶ್ನೆಗಳಿರುತ್ತೆ, ಗೊಂದಲಗಳು ಮೂಡುತ್ತೆ. ಹೀಗಾಗಿ ಥಿಯೇಟರ್ ಹೊರಗಡೆ ಗೈಡನ್ನ ಇಟ್ಟರೆ ಅವರಲ್ಲಿ ಕೇಳಿಕೊಂಡು ಸಿನಿಮಾವನ್ನ ಅರ್ಥ ಮಾಡ್ಕೋಬಹುದು. ಆ ರೀತಿಯಾಗಿ ಉಪ್ಪಿ ಸಿನಿಮಾ ಮಾಡಿದ್ದಾರೆ ಎಂದು ಚಿತ್ರದ ಬಗ್ಗೆ ಪಾಸಿಟಿವ್ ವಿಮರ್ಶೆ ಮಾಡಿದ್ದಾರೆ. ಅಷ್ಟಕ್ಕೂ ಯೋಗಿ ಹೇಳಿದ್ದೇನು ನೋಡ್ಕೊಂಬರೋಣ.
UI cinema ಕನ್ನಡದ ಒಂದು ಅದ್ಭುತ ಸಿನಿಮಾಗಳ ಸಾಲಿನಲ್ಲಿ ಸೇರುವಂತ ನಿರೀಕ್ಷೆ ಇದೆ. ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ, ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಅಂದ್ರೆ ನಮ್ಮ ಆಲೋಚನೆಗೆ ತಕ್ಕಂತೆ ಎಂದು ವಿಭಿನ್ನವಾಗಿ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಅನ್ಕೊಂಡಿದ್ದೇನೆ.
ಎಸ್, ನೋಡಿದ್ರಲ್ಲ, ಇದು ಕರಾವಳಿ ಕರ್ನಾಟಕದಲ್ಲಿ UI ಸಿನಿಮಾಗೆ ಸಿಕ್ಕಿರುವ ಪ್ರತಿಕ್ರಿಯೆ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೇ ರೀತಿಯ ಅನೇಕ ಸಲಹೆಗಳು, ನಾನಾ ಆಲೋಚನೆಗಳು ನಿಮ್ಮ ಮನಸ್ಸಲ್ಲೂ ಮೂಡಿರ್ಬೋದು. ಅದು ಏನೇನು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ UI ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡ UI ಸಿನಿಮಾಗೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ. ರಾಜಧಾನಿ ಮಾತ್ರವಲ್ಲದೆ ದೇಶ ವಿದೇಶಗಳ ಪರದೆಯಲ್ಲಿ ಉಪ್ಪಿಯ ಅಬ್ಬರಕ್ಕೆ ಇಡೀ ಚಿತ್ರರಂಗವೇ ಶೇಕ್ ಶೇಕ್ ಆಗಿದೆ. ಹೀಗಿರಬೇಕಾದ್ರೆ ಕರಾವಳಿಯಲ್ಲಿ UI ಚಿತ್ರಕ್ಕೆ ಹೇಗಿದೆ ರೆಸ್ಪಾನ್ಸ್ ಅನ್ನುವ ಕುತೂಹಲ ಅದೆಷ್ಟೋ ಮಂದಿಗಿದೆ. ಆದರೆ ಈ ಒಂದು ವಿಡಿಯೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
ಹೌದು, ಯೋಗೀಶ್ ಕುಂಬ್ರ ಅನ್ನೋರು ತಮ್ಮ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದು UI ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ವೀಕ್ಷಿಸಿದ ಬಳಿಕ ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತೋ ಅವೆಲ್ಲವನ್ನ ಹಾಗೆ ನೈಜವಾಗಿ ಕಟ್ಟಿಕೊಟ್ಟಿದ್ದಾರೆ ಉಪ್ಪಿ. ಪ್ರತಿಯೊಂದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕೊನೆಗೆ ಉತ್ತರ ಹಾಗೆ ಟೀಕೆಯನ್ನು ಕೂಡ ಅವರೇ ಮಾಡಿದ್ದಾರೆ. ಈ ಮೂಲಕ ಪ್ರೇಕ್ಷಕರ ಭಾವನೆಯನ್ನು ಅವರೇ ಹೇಳಿದ್ದಾರೆ. ಹೀಗಾಗಿ ಪ್ರೇಕ್ಷಕನಿಗೆ ಹೇಳೋದಕ್ಕೆ ಏನು ಉಳಿಯೋದಿಲ್ಲ. ಇದರಿಂದ ಸಿನಿಮಾ ತುಂಬಾನೇ ಹತ್ತಿರ ಅನ್ಸುತ್ತೆ ಎಂದು ಹೇಳ್ತಾರೆ ಯೋಗೀಶ್.
ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ.
ಅಂದ ಹಾಗೆ ಇವರು ಈ ಸಿನಿಮಾವನ್ನ ಪುತ್ತೂರಿನಲ್ಲಿ ವೀಕ್ಷಿಸಿದ್ದಾರೆ. ಪ್ರೇಕ್ಷಕರು ಚಿತ್ರಮಂದಿರದಿಂದ ಹೊರಬಂದಾಗ ಅವರಿಗೆ ಅನೇಕ ಪ್ರಶ್ನೆಗಳಿರುತ್ತೆ, ಗೊಂದಲಗಳು ಮೂಡುತ್ತೆ. ಹೀಗಾಗಿ ಥಿಯೇಟರ್ ಹೊರಗಡೆ ಗೈಡನ್ನ ಇಟ್ಟರೆ ಅವರಲ್ಲಿ ಕೇಳಿಕೊಂಡು ಸಿನಿಮಾವನ್ನ ಅರ್ಥ ಮಾಡ್ಕೋಬಹುದು. ಆ ರೀತಿಯಾಗಿ ಉಪ್ಪಿ ಸಿನಿಮಾ ಮಾಡಿದ್ದಾರೆ ಎಂದು ಚಿತ್ರದ ಬಗ್ಗೆ ಪಾಸಿಟಿವ್ ವಿಮರ್ಶೆ ಮಾಡಿದ್ದಾರೆ. ಅಷ್ಟಕ್ಕೂ ಯೋಗಿ ಹೇಳಿದ್ದೇನು ನೋಡ್ಕೊಂಬರೋಣ.
UI cinema ಕನ್ನಡದ ಒಂದು ಅದ್ಭುತ ಸಿನಿಮಾಗಳ ಸಾಲಿನಲ್ಲಿ ಸೇರುವಂಥ ನಿರೀಕ್ಷೆ ಇದೆ. ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ, ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಅಂದರೆ ನಮ್ಮ ಆಲೋಚನೆಗೆ ತಕ್ಕಂತೆ ಎಂದು ವಿಭಿನ್ನವಾಗಿ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ.
ಎಸ್, ನೋಡಿದ್ರಲ್ಲ, ಇದು ಕರಾವಳಿ ಕರ್ನಾಟಕದಲ್ಲಿ UI ಸಿನಿಮಾಗೆ ಸಿಕ್ಕಿರುವ ಪ್ರತಿಕ್ರಿಯೆ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೇ ರೀತಿಯ ಅನೇಕ ಸಲಹೆಗಳು, ನಾನಾ ಆಲೋಚನೆಗಳು ನಿಮ್ಮ ಮನಸ್ಸಲ್ಲೂ ಮೂಡಿರ್ಬೋದು. ಅದು ಏನೇನು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ UI ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡ UI ಸಿನಿಮಾಗೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ. ರಾಜಧಾನಿ ಮಾತ್ರವಲ್ಲದೆ ದೇಶ ವಿದೇಶಗಳ ಪರದೆಯಲ್ಲಿ ಉಪ್ಪಿಯ ಅಬ್ಬರಕ್ಕೆ ಇಡೀ ಚಿತ್ರರಂಗವೇ ಶೇಕ್ ಶೇಕ್ ಆಗಿದೆ. ಹೀಗಿರಬೇಕಾದ್ರೆ ಕರಾವಳಿಯಲ್ಲಿ UI ಚಿತ್ರಕ್ಕೆ ಹೇಗಿದೆ ರೆಸ್ಪಾನ್ಸ್ ಅನ್ನುವ ಕುತೂಹಲ ಅದೆಷ್ಟೋ ಮಂದಿಗಿದೆ. ಆದರೆ ಈ ಒಂದು ವಿಡಿಯೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
ಹೌದು, ಯೋಗೀಶ್ ಕುಂಬ್ರ ಅನ್ನೋರು ತಮ್ಮ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದು UI ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ವೀಕ್ಷಿಸಿದ ಬಳಿಕ ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತೋ ಅವೆಲ್ಲವನ್ನ ಹಾಗೆ ನೈಜವಾಗಿ ಕಟ್ಟಿಕೊಟ್ಟಿದ್ದಾರೆ ಉಪ್ಪಿ. ಪ್ರತಿಯೊಂದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕೊನೆಗೆ ಉತ್ತರ ಹಾಗೆ ಟೀಕೆಯನ್ನು ಕೂಡ ಅವರೇ ಮಾಡಿದ್ದಾರೆ. ಈ ಮೂಲಕ ಪ್ರೇಕ್ಷಕರ ಭಾವನೆಯನ್ನು ಅವರೇ ಹೇಳಿದ್ದಾರೆ. ಹೀಗಾಗಿ ಪ್ರೇಕ್ಷಕನಿಗೆ ಹೇಳೋದಕ್ಕೆ ಏನು ಉಳಿಯೋದಿಲ್ಲ. ಇದರಿಂದ ಸಿನಿಮಾ ತುಂಬಾನೇ ಹತ್ತಿರ ಅನ್ಸುತ್ತೆ ಎಂದು ಹೇಳ್ತಾರೆ ಯೋಗೀಶ್.
ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ.
ಅಂದ ಹಾಗೆ ಇವರು ಈ ಸಿನಿಮಾವನ್ನ ಪುತ್ತೂರಿನಲ್ಲಿ ವೀಕ್ಷಿಸಿದ್ದಾರೆ. ಪ್ರೇಕ್ಷಕರು ಚಿತ್ರಮಂದಿರದಿಂದ ಹೊರಬಂದಾಗ ಅವರಿಗೆ ಅನೇಕ ಪ್ರಶ್ನೆಗಳಿರುತ್ತೆ, ಗೊಂದಲಗಳು ಮೂಡುತ್ತೆ. ಹೀಗಾಗಿ ಥಿಯೇಟರ್ ಹೊರಗಡೆ ಗೈಡನ್ನ ಇಟ್ಟರೆ ಅವರಲ್ಲಿ ಕೇಳಿಕೊಂಡು ಸಿನಿಮಾವನ್ನ ಅರ್ಥ ಮಾಡ್ಕೋಬಹುದು. ಆ ರೀತಿಯಾಗಿ ಉಪ್ಪಿ ಸಿನಿಮಾ ಮಾಡಿದ್ದಾರೆ ಎಂದು ಚಿತ್ರದ ಬಗ್ಗೆ ಪಾಸಿಟಿವ್ ವಿಮರ್ಶೆ ಮಾಡಿದ್ದಾರೆ. ಅಷ್ಟಕ್ಕೂ ಯೋಗಿ ಹೇಳಿದ್ದೇನು ನೋಡ್ಕೊಂಬರೋಣ.
UI cinema ಕನ್ನಡದ ಒಂದು ಅದ್ಭುತ ಸಿನಿಮಾಗಳ ಸಾಲಿನಲ್ಲಿ ಸೇರುವಂತ ನಿರೀಕ್ಷೆ ಇದೆ. ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ, ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಅಂದ್ರೆ ನಮ್ಮ ಆಲೋಚನೆಗೆ ತಕ್ಕಂತೆ ಎಂದು ವಿಭಿನ್ನವಾಗಿ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ.
ಎಸ್, ನೋಡಿದ್ರಲ್ಲ, ಇದು ಕರಾವಳಿ ಕರ್ನಾಟಕದಲ್ಲಿ UI ಸಿನಿಮಾಗೆ ಸಿಕ್ಕಿರುವ ಪ್ರತಿಕ್ರಿಯೆ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೇ ರೀತಿಯ ಅನೇಕ ಸಲಹೆಗಳು, ನಾನಾ ಆಲೋಚನೆಗಳು ನಿಮ್ಮ ಮನಸ್ಸಲ್ಲೂ ಮೂಡಿರ್ಬೋದು. ಅದು ಏನೇನು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ UI ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡ UI ಸಿನಿಮಾಗೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ. ರಾಜಧಾನಿ ಮಾತ್ರವಲ್ಲದೆ ದೇಶ ವಿದೇಶಗಳ ಪರದೆಯಲ್ಲಿ ಉಪ್ಪಿಯ ಅಬ್ಬರಕ್ಕೆ ಇಡೀ ಚಿತ್ರರಂಗವೇ ಶೇಕ್ ಶೇಕ್ ಆಗಿದೆ. ಹೀಗಿರಬೇಕಾದ್ರೆ ಕರಾವಳಿಯಲ್ಲಿ UI ಚಿತ್ರಕ್ಕೆ ಹೇಗಿದೆ ರೆಸ್ಪಾನ್ಸ್ ಅನ್ನುವ ಕುತೂಹಲ ಅದೆಷ್ಟೋ ಮಂದಿಗಿದೆ. ಆದರೆ ಈ ಒಂದು ವಿಡಿಯೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
ಹೌದು, ಯೋಗೀಶ್ ಕುಂಬ್ರ ಅನ್ನೋರು ತಮ್ಮ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದು UI ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ವೀಕ್ಷಿಸಿದ ಬಳಿಕ ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತೋ ಅವೆಲ್ಲವನ್ನ ಹಾಗೆ ನೈಜವಾಗಿ ಕಟ್ಟಿಕೊಟ್ಟಿದ್ದಾರೆ ಉಪ್ಪಿ. ಪ್ರತಿಯೊಂದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕೊನೆಗೆ ಉತ್ತರ ಹಾಗೆ ಟೀಕೆಯನ್ನು ಕೂಡ ಅವರೇ ಮಾಡಿದ್ದಾರೆ. ಈ ಮೂಲಕ ಪ್ರೇಕ್ಷಕರ ಭಾವನೆಯನ್ನು ಅವರೇ ಹೇಳಿದ್ದಾರೆ. ಹೀಗಾಗಿ ಪ್ರೇಕ್ಷಕನಿಗೆ ಹೇಳೋದಕ್ಕೆ ಏನು ಉಳಿಯೋದಿಲ್ಲ. ಇದರಿಂದ ಸಿನಿಮಾ ತುಂಬಾನೇ ಹತ್ತಿರ ಅನ್ಸುತ್ತೆ ಎಂದು ಹೇಳ್ತಾರೆ ಯೋಗೀಶ್.
ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ.
ಅಂದ ಹಾಗೆ ಇವರು ಈ ಸಿನಿಮಾವನ್ನ ಪುತ್ತೂರಿನಲ್ಲಿ ವೀಕ್ಷಿಸಿದ್ದಾರೆ. ಪ್ರೇಕ್ಷಕರು ಚಿತ್ರಮಂದಿರದಿಂದ ಹೊರಬಂದಾಗ ಅವರಿಗೆ ಅನೇಕ ಪ್ರಶ್ನೆಗಳಿರುತ್ತೆ, ಗೊಂದಲಗಳು ಮೂಡುತ್ತೆ. ಹೀಗಾಗಿ ಥಿಯೇಟರ್ ಹೊರಗಡೆ ಗೈಡನ್ನ ಇಟ್ಟರೆ ಅವರಲ್ಲಿ ಕೇಳಿಕೊಂಡು ಸಿನಿಮಾವನ್ನ ಅರ್ಥ ಮಾಡ್ಕೋಬಹುದು. ಆ ರೀತಿಯಾಗಿ ಉಪ್ಪಿ ಸಿನಿಮಾ ಮಾಡಿದ್ದಾರೆ ಎಂದು ಚಿತ್ರದ ಬಗ್ಗೆ ಪಾಸಿಟಿವ್ ವಿಮರ್ಶೆ ಮಾಡಿದ್ದಾರೆ. ಅಷ್ಟಕ್ಕೂ ಯೋಗಿ ಹೇಳಿದ್ದೇನು ನೋಡ್ಕೊಂಬರೋಣ.
UI cinema ಕನ್ನಡದ ಒಂದು ಅದ್ಭುತ ಸಿನಿಮಾಗಳ ಸಾಲಿನಲ್ಲಿ ಸೇರುವಂಥ ನಿರೀಕ್ಷೆ ಇದೆ. ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ, ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಅಂದರೆ ನಮ್ಮ ಆಲೋಚನೆಗೆ ತಕ್ಕಂತೆ ಎಂದು ವಿಭಿನ್ನವಾಗಿ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ.
ಎಸ್, ನೋಡಿದ್ರಲ್ಲ, ಇದು ಕರಾವಳಿ ಕರ್ನಾಟಕದಲ್ಲಿ UI ಸಿನಿಮಾಗೆ ಸಿಕ್ಕಿರುವ ಪ್ರತಿಕ್ರಿಯೆ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೇ ರೀತಿಯ ಅನೇಕ ಸಲಹೆಗಳು, ನಾನಾ ಆಲೋಚನೆಗಳು ನಿಮ್ಮ ಮನಸ್ಸಲ್ಲೂ ಮೂಡಿರ್ಬೋದು. ಅದು ಏನೇನು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ UI ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡ UI ಸಿನಿಮಾಗೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ. ರಾಜಧಾನಿ ಮಾತ್ರವಲ್ಲದೆ ದೇಶ ವಿದೇಶಗಳ ಪರದೆಯಲ್ಲಿ ಉಪ್ಪಿಯ ಅಬ್ಬರಕ್ಕೆ ಇಡೀ ಚಿತ್ರರಂಗವೇ ಶೇಕ್ ಶೇಕ್ ಆಗಿದೆ. ಹೀಗಿರಬೇಕಾದ್ರೆ ಕರಾವಳಿಯಲ್ಲಿ UI ಚಿತ್ರಕ್ಕೆ ಹೇಗಿದೆ ರೆಸ್ಪಾನ್ಸ್ ಅನ್ನುವ ಕುತೂಹಲ ಅದೆಷ್ಟೋ ಮಂದಿಗಿದೆ. ಆದರೆ ಈ ಒಂದು ವಿಡಿಯೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ.
ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು.
ಹೌದು, ಯೋಗೀಶ್ ಕುಂಬ್ರ ಅನ್ನೋರು ತಮ್ಮ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದು UI ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ವೀಕ್ಷಿಸಿದ ಬಳಿಕ ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತೋ ಅವೆಲ್ಲವನ್ನ ಹಾಗೆ ನೈಜವಾಗಿ ಕಟ್ಟಿಕೊಟ್ಟಿದ್ದಾರೆ ಉಪ್ಪಿ. ಪ್ರತಿಯೊಂದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕೊನೆಗೆ ಉತ್ತರ ಹಾಗೆ ಟೀಕೆಯನ್ನು ಕೂಡ ಅವರೇ ಮಾಡಿದ್ದಾರೆ. ಈ ಮೂಲಕ ಪ್ರೇಕ್ಷಕರ ಭಾವನೆಯನ್ನು ಅವರೇ ಹೇಳಿದ್ದಾರೆ. ಹೀಗಾಗಿ ಪ್ರೇಕ್ಷಕನಿಗೆ ಹೇಳೋದಕ್ಕೆ ಏನು ಉಳಿಯೋದಿಲ್ಲ. ಇದರಿಂದ ಸಿನಿಮಾ ತುಂಬಾನೇ ಹತ್ತಿರ ಅನ್ಸುತ್ತೆ ಎಂದು ಹೇಳ್ತಾರೆ ಯೋಗೀಶ್.
ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ.
ಅಂದ ಹಾಗೆ ಇವರು ಈ ಸಿನಿಮಾವನ್ನ ಪುತ್ತೂರಿನಲ್ಲಿ ವೀಕ್ಷಿಸಿದ್ದಾರೆ. ಪ್ರೇಕ್ಷಕರು ಚಿತ್ರಮಂದಿರದಿಂದ ಹೊರಬಂದಾಗ ಅವರಿಗೆ ಅನೇಕ ಪ್ರಶ್ನೆಗಳಿರುತ್ತೆ, ಗೊಂದಲಗಳು ಮೂಡುತ್ತೆ. ಹೀಗಾಗಿ ಥಿಯೇಟರ್ ಹೊರಗಡೆ ಗೈಡನ್ನ ಇಟ್ಟರೆ ಅವರಲ್ಲಿ ಕೇಳಿಕೊಂಡು ಸಿನಿಮಾವನ್ನ ಅರ್ಥ ಮಾಡ್ಕೋಬಹುದು. ಆ ರೀತಿಯಾಗಿ ಉಪ್ಪಿ ಸಿನಿಮಾ ಮಾಡಿದ್ದಾರೆ ಎಂದು ಚಿತ್ರದ ಬಗ್ಗೆ ಪಾಸಿಟಿವ್ ವಿಮರ್ಶೆ ಮಾಡಿದ್ದಾರೆ. ಅಷ್ಟಕ್ಕೂ ಯೋಗಿ ಹೇಳಿದ್ದೇನು ನೋಡ್ಕೊಂಬರೋಣ.
UI cinema ಕನ್ನಡದ ಒಂದು ಅದ್ಭುತ ಸಿನಿಮಾಗಳ ಸಾಲಿನಲ್ಲಿ ಸೇರುವಂಥ ನಿರೀಕ್ಷೆ ಇದೆ. ಈ ಸಿನಿಮಾ ವೀಕ್ಷಣೆ ಮಾಡುತ್ತಿರುವಾಗ ಟೈಮ್ ಹೇಗೆ ಮುಂದಕ್ಕೆ ಹೋಗ್ತಾ ಇತ್ತು ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಉಪೇಂದ್ರ ಅವರು ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ. ಆ ಎರಡು ಶೇಡುಗಳಲ್ಲಿ ಕೂಡ ವಿಭಿನ್ನವಾಗಿ ಕಾಣಿಸ್ತಾರೆ. ನನಗೆ ಸಿನಿಮಾ ಮುಗಿದ ನಂತರ ಅನಿಸಿದ್ದು ಒಂದೇ, ಸಿನಿಮಾ ಮುಗಿದ ಮೇಲೆ ಇನ್ನು ಮುಂದೆ ಆದರೂ ಉಪೇಂದ್ರ ಅವರು ಗೈಡ್ಗಳನ್ನು ಇಡ್ಬೋದಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಅಂದರೆ ನಮ್ಮ ಆಲೋಚನೆಗೆ ತಕ್ಕಂತೆ ಎಂದು ವಿಭಿನ್ನವಾಗಿ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ.
ಎಸ್, ನೋಡಿದ್ರಲ್ಲ, ಇದು ಕರಾವಳಿ ಕರ್ನಾಟಕದಲ್ಲಿ UI ಸಿನಿಮಾಗೆ ಸಿಕ್ಕಿರುವ ಪ್ರತಿಕ್ರಿಯೆ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೇ ರೀತಿಯ ಅನೇಕ ಸಲಹೆಗಳು, ನಾನಾ ಆಲೋಚನೆಗಳು ನಿಮ್ಮ ಮನಸ್ಸಲ್ಲೂ ಮೂಡಿರ್ಬೋದು. ಅದು ಏನೇನು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.